ಸ್ಟಾರ್ಟ್. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆ ಚುನಾವಣೆ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತನೆಯ ಸಾಲಿನ ಚುನಾವಣೆ. ಈಗಾಗಲೇ ನಿರ್ದೇಶಕರ ಚುನಾವಣೆಯನ್ನು ಬೀದರ್ ಜಿಲ್ಲೆಯಲ್ಲಿ ಮುಕ್ತಾಯಗೊಂಡಿದೆ. ಇವಾಗ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಪರಿಷತ್ ಸದಸ್ಯರು, ಜಿಲ್ಲಾ ಖಜಾಂಚಿಯವರ ಚುನಾವಣೆಯನ್ನು ಇದೇ ತಿಂಗಳು ಇವತ್ತು ನಾವು ನಾಮನ್ ನಾವು ಇದೇ ಇದರಲ್ಲಿ ನಾವು ಇವತ್ತು ನಾಮಿನೇಷನನ್ನು ಫೈಲ್ ಮಾಡೀವಿ. ನಾಳೆ ನಾಮಿನೇಷನನ್ನು ಪರಿಶೀಲನೆ ದಿನವಾಗಿರುತ್ತೆ. ಇಪ್ಪತ್ತೊಂಬತ್ತನೇ ಇದೇ ತಿಂಗಳಿನಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾವು ನಾಮಿನೇಷನನ್ನು ವಿಡ್ರಾಲ್ ಮಾಡಿಕೊಳ್ಳಿಕ್ಕೆ ಅವಕಾಶವಿರುತ್ತೆ. ಇವತ್ತು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಸರ್ಕಾರಿ ನೌಕರರು ಹದಿನೈದು ಸಾವಿರ ಸರ್ಕಾರಿ ನೌಕರರ ಒಂದು ಆಶೀರ್ವಾದದಿಂದ ಇವತ್ತು ನಾವು ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಈ ಚುನಾವಣೆಯಲ್ಲಿ ಖಂಡಿತ ನಮ್ಮ ಸೋಮಶೇಖರ್ ಬಿರಾದರ್ ಅವರ ಪೆನಲ್ ಅವರು ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ರಾಜ್ಕುಮಾರ್ ಮಾಳ್ಗೆ ರಾಜ್ಯ ಪರಿಷತ್ ಸದಸ್ಯರಿಗೆ ಸದಸ್ಯ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ ಮತ್ತು ಜಿಲ್ಲಾ ಖಜಾಂಚಿ ಸ್ಥಾನಕ್ಕೆ ದೇವಪ್ಪ ಅವರು ಕೂಡ ಇವಾಗ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವತ್ತ ನಮ್ಮ ಮಂಜುನಾಥ್ ಕೋರ್ವಿ ಸಾಹೇಬರು, ನಮ್ಮ ಆರ್ ಟಿ ಒ ಇನ್ಸ್ಪೆಕ್ಟರ್ ಆದಂಥ ಮಂಜುನಾಥ್ ಕೋರ್ವಿ ಸಾಹೇಬರು ಇವತ್ತ ನಮ್ಮ ಸೋಮನ ಸೋಮಶೇಖರ್ ಬಿರಾದರ್ ಅವರ ಪೆನಲ್ಲಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಪೆನಲ್ನಿಂದ ಅನಂತ ಅನಂತ ಧನ್ಯವಾದವನ್ನು ಸಲ್ಲಿಸ್ತೀವಿ. ಇವತ್ತು ರಾಜ್ಯದಲ್ಲಿ ಬೀದರ್ ಜಿಲ್ಲೆಯನ್ನು ಸರ್ಕಾರಿ ನೌಕರ ಸಂಘ ಯಾವ ರೀತಿ ಚುನಾವಣೆ ಎದುರಿಸ್ತಾ ಇದೆ ಎಂಬತಕ್ಕಂಥದ್ದನ್ನು ಇವತ್ತು ರಾಜ್ಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಅದಕ್ಕೆ ಇವತ್ತ ನಾವು ಕೂಡ ವಿಶ್ವಾಸದಲ್ಲಿದ್ದೀವಿ. ಸರ್ಕಾರಿ ನೌಕರ ಸಂಘ ಚುನಾವಣೆ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಪರಿಷತ್ ಸದಸ್ಯರು ಮತ್ತು ಜಿಲ್ಲಾ ಖಜಾಂಚಿಯಾಗಿ ನಾವು ಖಂಡಿತ ಜಯ ಜಯವನ್ನು ಸಾಧಿಸ್ತೀವಿ ಮತ್ತು ಜಯ ಸಾಧಿಸಿ ಸರ್ಕಾರಿ ನೌಕರರಿಗೆ ಏನು ಬೇಕು ಬೇಡಿಕೆಗಳಿದೆ ಅದು ಸಂಪೂರ್ಣವಾಗಿ ನಮ್ಮ ಪ್ಯಾನಲನ್ನು ನಾವು ಸಂಪೂರ್ಣವಾಗಿ ಯಶಸ್ವಿಯಾಗಿ ಸರ್ಕಾರಿ ನೌಕರರಿಗೆ ಬೇಕು ಬೇಡಿಕೆಗಳನ್ನು ನಾವು ಖಂಡಿತ ನಮ್ಮಿಂದ ಕೊಡ್ತೀವಿ ಎಂಬತಕ್ಕಂಥದ್ದನ್ನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಅದೇ ರೀತಿ ಇವತ್ತೇನು ಮಾಧ್ಯಮ ಮಿತ್ರರಲ್ಲಿ ನಾವು ಅನಂತ ಅನಂತ ಧನ್ಯವಾದವನ್ನು ಹೇಳ್ತೀವಿ. ಇವತ್ತ ನಮ್ಮ ಪೆನಲ್ ಬರಬೇಕಾದರೆ ಮಾಧ್ಯಮ ಮಿತ್ರರೇ ಕಾರಣ ಎಂಬತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದರೆ ಏನು ಚುನಾವಣೆಯಲ್ಲಿ ನಡೀತು ಅದನ್ನು ಸಂಪೂರ್ಣವಾಗಿ ವಿತರಿಸ್ತಕ್ಕಂಥದ್ದು ಮತ್ತು ಎಲ್ಲ ಜನಸಾಮಾನ್ಯರಿಗೆ ತಿಳಿಸ್ತಕ್ಕಂಥದ್ದು ತಾವೇನು ಮಾಡಿದಿರಿ, ತಮಗೆ ಅನಂತ ಅನಂತ ಧನ್ಯವಾದವನ್ನು ಹೇಳ್ತೀನಿ. ಇವತ್ತ ನಾಳೆ ಇವತ್ತ ಇವತ್ತೇನು ನಮ್ಮ ಜಿಲ್ಲೆಯಲ್ಲಿ ಎಪ್ಪತ್ತೆರಡು ನೌಕ ಅಂದರೆ ಎಪ್ಪತ್ತೆರಡು ಸದಸ್ಯರು ನಿರ್ದೇಶಕರಿದ್ದಾರೆ. ಅದರಲ್ಲಿ ನಾವು ಐವತ್ತು ಈಗಾಗಲೇ ದಾಟಿವಿ. ಖಂಡಿತ ನಾವು ಜಯನ ಸಾಧಿಸ್ತೀವಿ ಎಂಬತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ರಾಜ್ಕುಮಾರ್ ಮಾಳ್ಗೆ, ಜಿಲ್ಲಾ ಸರ್ಕಾರಿ ನಮ್ಮ ಆರೋಗ್ಯ ಇಲಾಖೆ ನೌಕರ ಸಂಘದ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ.
ಅವ್ರ ಹೆಸರು ಬಂದಿದ್ದ ಕಡೆ ಹದಿನೈದು ಮತ್ತೆ ಹೆಚ್ಚಿಗೆ.